ಸಮರ್ಪಣಾ ಅಂತರ್ಜಾಲ ತಾಣ ಅರ್ಪಿಸುವ ಕಲಿ ನಲಿ ಕನ್ನಡ ಕಲಿಕೆಗೊಂದು ಕ್ರಮಬದ್ಧ ವಿಧಾನ. ಏಳು ಹಂತಗಳಲ್ಲಿ ಕನ್ನಡ ಓದಲು ಕಲಿಯಿರಿ. ಪ್ರೀತಿಯ ಶಿಕ್ಷಕರೇ ಹಾಗೂ ಪೋಷಕರೇ, ಕನ್ನಡದಷ್ಟು ಸರಳ ಹಾಗೂ ಸುಂದರವಾದ ಭಾಷೆ ಇನ್ನೊಂದು ಇಲ್ಲ ಎಂಬುದು ಎಲ್ಲರಿಗೂ ತಿಳಿದ ವಿಚಾರವೇ ಆಗಿದೆ. ಆದರೂ ಕೆಲವು ಮಕ್ಕಳಿಗೆ, ಅದರಲ್ಲೂ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿರುವ ಮಕ್ಕಳಿಗೆ ಕನ್ನಡ ಕಷ್ಟ ಎಂಬ ತಪ್ಪು ಕಲ್ಪನೆ ಇದೆ. ಆದರೆ ಒಂದು ಮಗುವಿನ ಬುದ್ಧಿಶಕ್ತಿ, ಏಕಾಗ್ರತೆ, ನೆನಪಿನ ಶಕ್ತಿ ಚೆನ್ನಾಗಿದ್ದು ಬೇರೆ ಎಲ್ಲ ವಿಷಯಗಳಲ್ಲೂ ಉತ್ತಮ ಅಂಕ ಗಳಿಸುತ್ತಿದ್ದು ಕೇವಲ ಕನ್ನಡದಲ್ಲಿ ಮಾತ್ರ ಕಡಿಮೆ ಅಂಕ ಬರುತ್ತಿದ್ದರೆ ಅಂತಹ ಮಕ್ಕಳಿಗೆ ಕನ್ನಡ ಕಲಿಸುವುದು ಬಹಳ ಸುಲಭ. ಇನ್ನು ಕೆಲವು ಮಕ್ಕಳು ಕನ್ನಡ ವರ್ಣಮಾಲೆ, ಕಾಗುಣಿತ, ಒತ್ತಕ್ಷರ ಇವುಗಳನ್ನು ಕಲಿತಿರುತ್ತಾರೆ. ಆದರೂ ಸರಳವಾದ ಪದಗಳನ್ನು, ವಾಕ್ಯಗಳನ್ನು ಅಷ್ಟೇ ಏಕೆ ಅಕ್ಷರಗಳನ್ನು ಗುರುತಿಸಲು ಅಸಮರ್ಥರಾಗಿರುತ್ತಾರೆ. ಕ್ರಮಬದ್ಧವಾಗಿ ಕೇಳಿದರೆ ಹೇಳುವ ಇವರು ಮಧ್ಯ ಮಧ್ಯ ಕೇಳಿದರೆ ಹೇಳಲಾರರು. ಅಂತಹ ಮಕ್ಕಳಿಗಾಗಿ ಸರಳವಾದ ಏಳೇ ಹಂತಗಳಲ್ಲಿ ಆಟದ ಮೂಲಕ ಕನ್ನಡ ಓದಲು ಕಲಿಸುವ ಪ್ರಯತ್ನವನ್ನು ನಾವು ಇಲ್ಲಿ ಮಾಡಿದ್ದೇವೆ. ಸೂಚನೆಗಳು: ಈ ವಿಧಾನದಿಂದ ಮಕ್ಕಳಿಗೆ ಕನ್ನಡ ಭಾಷೆಯನ್ನು ಕಲಿಸುವುದರಿಂದ ಮಕ್ಕಳು ಬಹಳ ಸರಳವಾಗಿ, ಶೀಘ್ರವಾಗಿ ಮತ್ತು ಕ್ರಮಬದ್ಧವಾಗಿ ಕಲಿಯುತ್ತಾರೆ. ಮಕ್ಕಳು ಹಂತ ಹಂತವಾಗಿ ಓದುವುದನ್ನು ಕಲಿತ ನಂತರ ಇದೇ ಪದಗಳನ್ನು ಉಕ್ತ ಲೇಖನವಾಗಿ ನೀಡಿದಾಗ ಅವರಲ್ಲಿ ಅಕ್ಷರ ದೋಷದ ಸಮಸ್ಯೆ ನಿವಾರಣೆಯಾಗುತ್ತದೆ. ಉಕ್ತ ಲೇಖನ ನೀಡುವ ಸಂದರ್ಭದಲ್ಲಿ ಮಕ್ಕಳು ಗುರುಗಳು ಅಥವಾ ಹಿರಿಯರು ಉಚ್ಚಾರ ಮಾಡುವ ರೀತಿಯನ್ನು ಆಲಿಸುವ ಮೂಲಕ ಸರಿಯಾದ ಕ್ರಮವನ್ನು ಕಲಿತುಕೊಳ್ಳುತ್ತಾರೆ. ಎಫ್ ಎ ಒನ್ನಲ್ಲಿ ವರ್ಣಮಾಲೆ ಆಧಾರಿತ ಪದಗಳನ್ನು, ಎಫ್ ಎ ಟೂನಲ್ಲಿ ಸಜಾತಿಯ ಒತ್ತಕ್ಷರ ಪದಗಳನ್ನು, ಎಸ್ ಎ ಒನ್ನಲ್ಲಿ ಕಾಗುಣಿತ ಆಧಾರಿತ ಪದಗಳನ್ನು, ಎಫ್ ಎ ತ್ರೀನಲ್ಲಿ ಅರ್ಕಾವತ್ತಿನ ಪದಗಳನ್ನು, ಎಫ್ ಎ ಫೋರ್ನಲ್ಲಿ ವಿಜಾತೀಯ ಒತ್ತಕ್ಷರ ಪದಗಳನ್ನು ಹಂತ ಹಂತವಾಗಿ ಶಾಲೆಯಲ್ಲಿ ಪರಿಚಯಿಸಬಹುದು. ಶಿಕ್ಷಕರೇ ಆಗಲಿ ಪೋಷಕರೇ ಆಗಲಿ ಮಕ್ಕಳಿಗೆ ಈ ವಿಧಾನದ ಮೂಲಕ ಕಲಿಸುವಾಗ ಪಾಠ ಎಂದು ಅವರ ಮೇಲೆ ಹೇರದೆ ಆಟದ ರೂಪದಲ್ಲಿ ಪ್ರತಿಯೊಂದು ಹಂತ ದಾಟಿದಾಗಲೂ ಪ್ರೋತ್ಸಾಹಿಸುತ್ತಾ ಅಂಕಗಳನ್ನು ನೀಡುತ್ತಾ ಕಲಿಸಿ ಕೊನೆಗೆ ಎಲ್ಲಾ ಹಂತಗಳನ್ನು ಯಶಸ್ವಿಯಾಗಿ ಪೂರೈಸಿದ ನಂತರ ಬಹುಮಾನ ನೀಡುವುದು ಉತ್ತಮ.
ಏಕಾಗ್ರತೆ, ಗ್ರಹಣ ಶಕ್ತಿ, ನೆನಪಿನ ಶಕ್ತಿ ಚೆನ್ನಾಗಿರುವ ಮಕ್ಕಳು ಈ ವಿಧಾನದ ಮೂಲಕ ಶೀಘ್ರವಾಗಿ ಕಲಿಯುತ್ತಾರೆ. ಆದರೆ ಅವುಗಳ ಕೊರತೆ ಇರುವ ಮಕ್ಕಳು ನಿಧಾನವಾಗಿ ಕಲಿಯುತ್ತಾರೆ. ಕಲಿಸುವ ತಾಳ್ಮೆ ನಿಮ್ಮಲ್ಲಿರಲಿ. ವರ್ಣಮಾಲೆ, ಒತ್ತಕ್ಷರ, ಕಾಗುಣಿತ ಬಾರದ ಮಕ್ಕಳಿಗೂ ಸಹ ಮೊದಲು ಅವುಗಳನ್ನು ಕಲಿಸಿ ನಂತರ ಈ ವಿಧಾನದ ಮೂಲಕ ಕಲಿಸಬಹುದು. ಈ ವಿಧಾನದ ಮೂಲಕ ಕಲಿತ ನಂತರ ಸರಳವಾದ ವಾಕ್ಯಗಳನ್ನು ಓದಿಸಿ ನಂತರ ಪಾಠಗಳನ್ನು ಓದಿಸುತ್ತಾ ಬಂದರೆ ಓದುವಿಕೆ ಸರಾಗವಾಗುತ್ತದೆ. ಹಂತ ಒಂದು, ಅಕ್ಷರಮಾಲೆಯಲ್ಲಿನ ಅಕ್ಷರಗಳನ್ನು ಗುರುತಿಸುವಿಕೆ. ರ, ಗ, ಸ, ದ, ಅ, ಜ, ವ, ಮ, ಬ, ನ, ಪ, ಯ, ಉ, ಡ, ಟ, ಚ, ಲ, ಶ, ಇ, ಉ, ಕ, ಎ, ಏ, ಇ, ಆ, ತ, ಳ, ಓ, ಔ, ಹ, ಶ, ಐ, ರು, ಣ, ಛ, ಓ, ಧ, ಥ, ಢ, ಭ, ಝ, ಘ, ಖ, ಫ, ಠ, ಅಂ, ಅಹ, ಞ, ನ್ಯ. ಹಂತ ಎರಡು, ವರ್ಣಮಾಲೆ ಆಧಾರಿತ ಪದಗಳು. ವರ್ಣಮಾಲೆ ಆಧಾರಿತ ಪದಗಳು. ಅರ, ಆಲ, ಇನ, ಈಶ, ಉರಗ, ಊಟ, ಋಣ, ಎಡ, ಏತ, ಐದಳ, ಓಲಗ, ಔತಣ, ಅಂಗ, ಕಮಲ, ಖಗ, ಗಣಪ, ಘನ, ಚರಕ, ಜನ, ಝಳ, ತಬಲ, ದನ, ಧನ, ಪಟ, ಫಲ, ಬನ, ಮರ, ಯಮ, ವನ, ಸರ. ಹಂತ ಮೂರು, ಕಾಗುಣಿತ ಆಧಾರಿತ ಪದಗಳು.
ಮೊದಲಿಗೆ ಇಳಿ ಆಧಾರಿತ ಪದಗಳು. ಕಾಲ, ಖಾರ, ಗಾನ, ಚಾಚಾ, ಜಾಗ, ಟಾಟಾ, ತಾತ, ಮಾಮ, ವಾಸ, ಪಾಶ. ಗುಡಿಸು ಆಧಾರಿತ ಪದಗಳು. ಗಿರಿ, ಗಿಣಿ, ಸಿಹಿ, ಚಿಲಿಪಿಲಿ, ರಾಗಿ, ದಿನ, ಋಷಿ, ಬಾಯಿ, ಶಿಖರ, ನಿಜ. ಗುಡಿಸಿನ ದೀರ್ಘ ಆಧಾರಿತ ಪದಗಳು. ಕೀಟ, ಕೀಲಿ, ಧೀರ, ಜೀವನ, ಚೀನ, ಗೀತ, ಕೀಚಕ, ನೀತಿ, ವೀರ, ರೀತಿ. ಕೊಂಬು ಆಧಾರಿತ ಪದಗಳು. ಹಾಕು, ನಾಡು, ಮುದುರು, ಭುವನ, ಕನಸು, ಪಾಲು, ಹಸಿರು, ಬುಗುರಿ, ರಾಹು, ಪುಟಾಣಿ. ಕೊಂಬಿನ ಇಳಿ ಆಧಾರಿತ ಪದಗಳು. ಕೂಗು, ಭೂಷಣ, ಧೂಪ, ತೂಕ, ದೂರ, ರೂಪ, ಲೂನ, ಗೂಡು, ಕೂಟ, ತೂತು. ಒಟ್ರಸುಳಿ ಆಧಾರಿತ ಪದಗಳು. ಕೃತಿ, ಗೃಹ, ತೃಣ, ಧೃತಿ, ನೃಪ, ಸೃಜನ, ಹೃದಯ, ಕೃಷಿ, ಘೃತ, ಕೃಪೆ. ಯತ್ವ ಆಧಾರಿತ ಪದಗಳು. ಕೆರೆ, ಗೆಳೆಯ, ಚೆಲುವ, ಹೆಡೆ, ಬೆಲೆ, ತೆನೆ, ದೆಸೆ, ಬೆಳೆ, ಮೆರೆ, ಕಹಳೆ. ಏತ್ವ ಆಧಾರಿತ ಪದಗಳು. ಕೇಳು, ಕೇಕೆ, ಬೇಟೆ, ಮೇಕೆ, ಗೇರು, ಚೇಳು, ಜೇಡ, ನೇರಳೆ, ಪೇಟೆ, ಭೇಟೆ. ಐತ್ವ ಆಧಾರಿತ ಪದಗಳು. ಕೈ, ಗೈರು, ಚೈನು, ಜೈಲು, ನೈದಿಲೆ, ಟೈರು, ತೈಲ, ದೈವ, ಮೈ, ಪೈರು. ಒತ್ವ ಆಧಾರಿತ ಪದಗಳು. ಕೊಡೆ, ಗೊರವ, ಹೊರೆ, ಜೊತೆ, ಟೊಮೇಟೊ, ತೊರೆ, ದೊರೆ, ನೊರೆ, ಪೊರೆ, ಮೊರೆ. ಓತ್ವ ಆಧಾರಿತ ಪದಗಳು. ಕೋರೆ, ಗೋಡೆ, ಜೋಗುಳ, ನೋಟು, ಗೋಜು, ಪೋರ, ಮೋಡ, ಟೋಪಿ, ತೋಟ, ಲೋಟ.
ಔತ್ವ ಆಧಾರಿತ ಪದಗಳು: ಕೌರವ, ಗೌರವ, ಚೌಚೌ, ಜೌಗು, ಡೌಲು, ತೌರು, ಪೌರ, ಮೌನ, ಬೌಬೌ, ಸೌಟು. ಹಂತ ನಾಲ್ಕು. ಸಜಾತೀಯ ಒತ್ತಕ್ಷರ ಆಧಾರಿತ ಪದಗಳು: ಅಜ್ಜ, ಅತ್ತ, ಪಟ್ಟಣ, ಬಣ್ಣ, ಹಬ್ಬ, ಅಣ್ಣ, ಅಬ್ಬರ, ಅಕ್ಕ, ಹಗ್ಗ, ಅಡ್ಡ, ಕಟ್ಟಡ, ಹಳ್ಳ, ದಪ್ಪ, ಅಪ್ಪ, ತಮ್ಮ, ಅಮ್ಮ, ಸಪ್ಪಳ, ಅನ್ನ, ಅಯ್ಯ, ಗಡ್ಡ, ಸಣ್ಣ, ಉದ್ದ, ಅವ್ವ, ಹಪ್ಪಳ. ಹಂತ ಐದು. ಅನುಸ್ವಾರ ಮತ್ತು ವಿಸರ್ಗ ಆಧಾರಿತ ಪದಗಳು. ಅನುಸ್ವಾರ ಆಧಾರಿತ ಪದಗಳು: ಅಂಗ, ಟಾಂಗ, ಚಂದ, ನಂಟು, ತಂದೆ, ಪಂಥ, ಲಂಗ, ಕಂಬ, ಕಂಪನ, ಮಂಗ, ಕಂಠ, ಹಂಸ, ಇಂಪು, ಶಂಖ, ರಂಗ, ಭಂಗ, ಸಿಂಹ, ಜಂಬ, ದಂತ, ಸಂಶಯ. ವಿಸರ್ಗ ಆಧಾರಿತ ಪದಗಳು: ದುಃಖ, ಅಂತಃಕರಣ, ಅಂತಃಪುರ, ಪುನಃ, ವಿನಃ. ಹಂತ ಆರು. ಅರ್ಕಾವತ್ತು ಆಧಾರಿತ ಪದಗಳು: ಸೂರ್ಯ, ಧರ್ಮ, ಕರ್ಣ, ದರ್ಪಣ, ದರ್ಶನ, ವರ್ಷ, ಅರ್ಧ, ತರ್ಕ, ದುರ್ಗಾ, ಅರ್ಜುನ, ಅರ್ಚನೆ, ಶೌರ್ಯ. ಹಂತ ಏಳು. ವಿಜಾತೀಯ ಒತ್ತಕ್ಷರ ಆಧಾರಿತ ಪದಗಳು: ಭಕ್ತ, ಇಷ್ಟ, ಖಡ್ಗ, ಶಬ್ದ, ವಜ್ರ, ಸ್ಥಳ, ಹಸ್ತ, ದ್ರವ, ರಕ್ತ, ಕುಬ್ಜ, ಸತ್ಕಾರ, ಕಾವ್ಯ, ಸತ್ಯ, ಉದ್ಯಾನ, ಪುಸ್ತಕ, ಕ್ರಮ, ವಿಖ್ಯಾತ, ವ್ಯಾಯಾಮ, ಶ್ರವಣ, ಉತ್ಖನನ, ಗಾತ್ರ, ನಿಶ್ಚಲ, ಪ್ರೀತಿ, ನಮಸ್ಕಾರ, ಯೋಗ್ಯ, ಆಸ್ತಿ, ಜಾಸ್ತಿ, ಮುಷ್ಕರ, ಸತ್ಕವಿ, ಸ್ವಾತಂತ್ರ್ಯ.